ಒಂದು ನಮ್ನಿ ಪೊಲೀಸ್ನವರು ಉಗ್ರವಾದಿ ಮನೆಗೆ ನುಗ್ದಂಗೆ ನುಗ್ಗಿ, ಒಂದು ಗರ್ಭಿಣಿ ಹೆಣ್ಮಗಳಿದೆ, ಒಂದು ಸಣ್ಣ ಸಣ್ಣ ಮಕ್ಕಳಿದಾವಲ್ಲಿ, ಊಟಕ್ಕೆ ಕುಂತರಿಗೆಲ್ಲ ನುಗ್ಗಿ ಎಳ್ಕೊಂಡು ದರ್ಬಾರ್ ಮಾಡಿ ಹೊಡೆದು ಅವ್ರಿಗೆ ಒಂದು ನಮ್ನಿ ಆತಂಕವಾದಿಗಳು ಉಗ್ರವಾದಿಗಳಿಗೆ ಥರ ಟ್ರೀಟ್ಮೆಂಟ್ ಮಾಡಿ ಎಳ್ಕೊಂಬಂದಿದ್ದಾರೆ. ಈ ಸಣ್ಣ ಕಾನ್ಸ್ಟೇಬಲಿಂದ ಹಿಡಿದು SP ಅವ್ರ ಹತ್ರನೂ ಅವ್ರ ನಂಬರ್ ಇದೆ. ನೀನು ಮಕ್ಳಿಗೆ ಕರ್ಕೊಂಬಾರಪ್ಪ ಇಲ್ಲಿ ಹಿಂಗೆ ಮಾಡಿದಾರೆ ಅಂದಿದ್ರೆ ಧಾರಾಳವಾಗಿ ಕರ್ಕೊಂಬರ್ತಿದ್ರು ಐಪಲಾನು. ಕರ್ಕೊಂಬರ್ಲಿಲ್ಲ ನೀವು ಆಕ್ಷನ್ ತಗೋಬೇಕಾಗಿತ್ತು ನೀವು.
ಈಗ ಯಾರು ಮಾಡ್ಸಿದ್ರ ಸರ್ ಇದು?
ಕಾಂಗ್ರೆಸ್ ಮುಖಂಡರನ್ನ ಟಾರ್ಗೆಟ್ ಮಾಡ್ತಾ ಇದ್ರಂತೀರಾ?
ಈಗ ನೋಡಿ ಸರ್, ಇದರಲ್ಲಿ ಯಾರು ಮಾಡಿಸಿದ್ರು ಅನ್ನೋಕ್ಕಿಂತ ಇದು ಆಗಿರೋದಂತೂ ಸತ್ಯ.
ಹಾ.
ಈಗ ಅಲ್ಪಸಂಖ್ಯಾತರಿಗೆ ನಾವು ಟಿಕೆಟ್ ಕೇಳ್ತಾ ಇದೀವಿ ಅಂತೇಳಿ ಇದು ರಾಜಕೀಯ ಕುತಂತ್ರನೂ ಇದೆ.
ಹ್ಮ್.
ಮಿಲ್ಲತ್ ಕಾಲೋನಿಯಲ್ಲಿ ಅಮಾನ್ ಸಾಹೇಬ್ರ ಮಕ್ಕಳು ಮತ್ತು ಒಬ್ಬ JDS Amanullah Khan Sab ಮಕ್ಕಳು, ಅವ್ರ ಮನೆ ಮುಂದೆ ಇದು, ಅವ್ರ ಮನೆ ಮುಂದೆ ಅವರ ತಂದೆ ಇವ್ರ ಮಗ ಅಲ್ಲಿ ಹೋಗ್ತಾರೆ.
JDS leader. ಸರ್, ನಿಮ್ಮ ಮಕ ಬರುತ್ತೆ.
ಅಲ್ಲಿ ಅವ್ರ ಮಗನಿಗೆ ಕರೆ ಕಳ್ಸ್ಕೊಂತಾರೆ. ಅವರು ಕರೆ ಕಳ್ಸ್ಕೊಂಡಿದ್ದಾರೆ, ನನಗೆ ಗೊತ್ತಿಲ್ಲ, ಕರೆ ಕಳ್ಸಿದ್ರಂತೆ.
ಯಾರು ಅಮಾನುಲ್ಲಾ ಖಾನ್ ಅವ್ರ ಮಕ್ಕಳು?
ಅಮಾನುಲ್ ಮಕ್ಕಳು, ಅಮಾನುಲ್ಲಾ JDS Amanullah Khan ಮಕ್ಕಳು ಕರೆ ಕಳ್ಸ್ಕೊಂತಾರೆ.
ಕ್ಯಾಮ್ರಾಗಳು ನೋಡ್ತಾ ಮಾತಾಡಿ ಸರ್.
ಅವಾಗೆ ಅವ್ರ ಮಗ ಅಲ್ಲಿ ಹೋಗಿರ್ತಾನೆ. ಅದ್ರ ಜೊತೆಗೆ ಹಮ್ಜಾನ್ ಐಪುಲಾನ್ರ ಮಗನೂ ಅಲ್ಲಿಗೆ ಹೋಗಿರ್ತಾನೆ.
ಸಿಂಗಲ್ ತಗೋಬೇಕು ನೀವು.
ಹೋದಾಗೆ ಇವರು ಅಮಾನುಲ್ಲನ್ ಮಗ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾನೆ. ಯಾಕಂದ್ರೆ ಆ ಹುಡುಗನ ಮೇಲೆ, ಇವ್ರ ಮಗನ ಮೇಲೆ, ಇವ್ರ ಮಗನ ಮೇಲೆ, ಹಮ್ಜನ್ ಮೇಲೆ ಅಲ್ಲ.
ಯಾರ ಮೇಲೆ? ಹಮ್ಜಾ ಮೇಲೆ. ಇವರು.
ಹಮ್ಜಾ ಅವ್ರಿಗೆ ಮಾತಾಡಿಲ್ಲ, ಹಮ್ಜಾ ಇವರಿಗೂ ಮಾತಾಡಿಲ್ಲ. ಅಮಾನುಲ್ಲನ್ ಮಕ್ಕಳಿಗೂ ಏನಂತ ಹಮ್ಜಾ ಕೇಳಿಲ್ಲ, ಅಮಾನುಲ್ಲನ್ ಮಕ್ಕಳು ಹಮ್ಜಾಗೆ ಏನಂತ ಹೇಳಿಲ್ಲ. ಇವ್ರ ಮಗನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಇವ್ರ ಮಗನಿಗೆ ಮೂಗು ಓಪನ್ ಆಗುತ್ತೆ, ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಅವ್ರ ತಂದೆಗೆ ಫೋನ್ ಮಾಡಿದಾಗ ಅವ್ರ ತಂದೆ ಬಂದು ಅದು ಅಲ್ಲೇ ಟ್ರೀಟ್ಮೆಂಟ್ ಆಗಲ್ಲ ಅಂತೇಳಿ ಇವ್ರು ಇಲ್ಲಿಗೆ ಕರ್ಕೊಂಬರ್ತಾರೆ. ಇಲ್ಲಿ ಕರ್ಕೊಂಬಂದಾದ್ಮೇಲೆ ಇಲ್ಲಿ ಏನಾಯ್ತು ಏನಿಲ್ಲ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಇಲ್ಲಾಗಿರೋ ಇದಕ್ಕೆ ಒಂದು ನಮ್ನಿ ಪೊಲೀಸ್ನವರು ಉಗ್ರವಾದಿ ಮನೆಗೆ ನುಗ್ದಂಗೆ ನುಗ್ಗಿ, ಒಂದು ಗರ್ಭಿಣಿ ಹೆಣ್ಮಗಳಿದೆ, ಒಂದು ಸಣ್ಣ ಸಣ್ಣ ಮಕ್ಕಳಿದಾವಲ್ಲಿ, ಊಟಕ್ಕೆ ಕುಂತರಿಗೆಲ್ಲ ನುಗ್ಗಿ ಎಳ್ಕೊಂಡು ದರ್ಬಾರ್ ಮಾಡಿ ಹೊಡೆದು ಅವ್ರಿಗೆ ಒಂದು ನಮ್ನಿ ಆತಂಕವಾದಿಗಳು ಉಗ್ರವಾದಿಗಳಿಗೆ ಥರ ಟ್ರೀಟ್ಮೆಂಟ್ ಮಾಡಿ ಎಳ್ಕೊಂಬಂದಿದ್ದಾರೆ. ಅವರು ತಂದೆ ಒಂದು ಸಮಾಜದಲ್ಲಿ ಗೌರವ ವ್ಯಕ್ತಿ ಇದ್ದಾನೆ ಅಯ್ಯಪ್ಪನವರು, ಈ ಪಕ್ಷದಲ್ಲೂ ಗೌರವ ವ್ಯಕ್ತಿ ಇದ್ದಾರೆ. ಈ ಸಣ್ಣ ಕಾನ್ಸ್ಟೇಬಲಿಂದ ಹಿಡಿದು SP ಅವ್ರ ಹತ್ರನೂ ಅವ್ರ ನಂಬರ್ ಇದೆ. ನೀನು ಮಕ್ಳಿಗೆ ಕರ್ಕೊಂಬಾರಪ್ಪ ಇಲ್ಲಿ ಹಿಂಗೆ ಮಾಡಿದಾರೆ ಅಂದಿದ್ರೆ ಧಾರಾಳವಾಗಿ ಕರ್ಕೊಂಬರ್ತಿದ್ರು ಐಪಲಾನು. ಕರ್ಕೊಂಬರ್ಲಿಲ್ಲ ನೀವು ಆಕ್ಷನ್ ತಗೋಬೇಕಾಗಿತ್ತು. ನೀವು ಆ ನಮ್ನಿ ಹೋಗಿ ನುಗ್ಗಿ ಅವ್ರ ಬಗ್ಗೆ ಇದನ್ನ ಮಾಡಿ ಇದನ್ನ ಮಾಡೋಕ್ಕೆ ನಿಮ್ಮಿಂದ ಯಾರಿದ್ದಾರೆ, ನಿಮಗೆ ಯಾರು ಹೇಳಿದರು, ನಿಮಗೆ ಏನು ಅಧಿಕಾರ ಇದೆ ಅಂತ ಹೋಗಿದ್ರಿ ನೀವು, ಏನಂತ ತಪ್ಪು ಮಾಡಿದ್ರು ಅವರು?
ಅಲ್ಲ, ಅವರು ಒಳಗಡೆ ಕೊರಳು ಪಟ್ಟಿ ಹಿಡಿದಾರಲ್ಲ ಪೊಲೀಸರದು.
ಅಲ್ಲ, ಇಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರಲ್ಲ ಸರ್ CG hospital ಅಲ್ಲಿ.
ಒಳಗಡೆ ಇವ್ರು ನುಗ್ಗಿದ್ದಾರೆ. ಒಂದ್ ನಿಮಿಷ, ಇವ್ರು ಒಳಗಡೆ ಹೋದಾಗೆ ನಾವಾಗ್ಲಿ ನೀವಾಗ್ಲಿ ಒಳಗಡೆ ಹೋದಾಗೆ ಸಹಜ ಎದುರು ಬಿಟ್ಟು ಹೊಡೆಯಬೇಕಾದ್ರೆ ದಬ್ಬಾಡ ಬದ್ದಾಡ ಕೈ ಕಾಲು ಬಡಿಯೋದಂದ್ರೆ ಸತ್ಯ. ಯಾರು ಹೊಡೆದಿದಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅದು ಈಗ ಸಹಜ. ಆದ್ರೆ ನಿಮ್ಮ ಮನೆಯಲ್ಲೂ ನಾನು ನುಗ್ಗಿದಾಗ ನೀವು ಗಾಬರಿ ಪಡಿಸೋದು ಸಹಜ. ಪೊಲೀಸ್ ಬೂಟ್ ಹಾಕೊಂಡು ಎಲ್ಲ ನುಗ್ಗಿ ಒಳಗಡೆ ಮ್ಯಾಲಿದ್ದ ಎಲ್ಲ ಹಾರಿ ಏನು ಎದಕ್ಕೆ ಈ ಥರ ಮಾಡಿದ್ರು, ಇದ್ರ ಯಾರಿದ್ದಾರೆ ಹಿಂದೆ? ಅವ್ರು ಯಾರು ಅವರು ಸರ್ಕಲ್ ಇನ್ಸ್ಪೆಕ್ಟ್ರು ಯಾರು ಗಾಯತ್ರಿ ಇದಾರಲ್ಲ, ಇದಕ್ಕೆ ಅವರೇ ಉತ್ತರ ಕೊಡ್ಬೇಕು.
ಅಂದ್ರೆ ಏನು, ಯಾವ ಕಾರಣಕ್ಕಾಗಿದೆ ಅಂತ?
ಅದು ನೀವು ಅವ್ರಿಗೆ ಕೇಳ್ಬೇಕು, ಯಾರು ಹೇಳಿದ್ರು ನಿಮಗೆ ಈ ನಮ್ನಿ ನುಗ್ಗಕ್ಕೆ? ಅವ್ರು ಏನಂತ ತಪ್ಪು ಮಾಡಿದ್ರು? ಜಗಳ ಇದು ಕೋಳಿ ಜಗಳ, ಮಕ್ಕಳ ಜಗಳ. ಇದೇನು ಅಂತ ಯಾವುದು ಮರ್ಡರ್ ಆಗಿದ್ದಿಲ್ಲ ಇಲ್ಲಿ. ಯಾವ ಏನು ಮರ್ಡರ್ ಮಾಡೋಗಿ ಅವ್ರು ತಪ್ಪಿಸ್ಕೊಂಡಿದ್ದಿಲ್ಲ. ತೂಕಾಟ ದಬ್ಬಾಟ ನಿಮ್ಮಲ್ಲೇ ನಿಮ್ಮ ಮಾಧ್ಯಮದಲ್ಲೇ ನೋಡಿದೀವಿ. ಅದು ನೀವು ಅದರಲ್ಲಿ ಏನಾದರೂ ಏನಾರು ಆಗಿದೆಯಾ? ಯಾರಿಗಾರ ಏನಾದ್ರು ಯಾರು ಆಫ್ ಮಾಡ್ರ ಆಗಿದಾರ? ಯಾರು ಕೊಲೆ ಆಗಿದೆಯಾ? ಯಾರಿಗಾರು ಏನಾದರೂ ಇಲ್ಲಿ ಏನಾದ್ರು ನುಕ್ಸಾನ್ ಆಗಿದೆ? ಯಾವ್ದಾರು ಹಾಸ್ಪಿಟ್ಲ್ಗಳಿಗೆ ಏನಾದರೂ ಟಾರ್ಚರ್ ಇದು ಮಾಡಿದಾರಾ? ಅಲ್ಲೇ ಮಾಡಿದಾರ?
ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಅದನ್ನ ನೋಡಿದ್ರೆ ಕಾನೂನು ಸುವ್ಯವಸ್ಥೆ ಇದೆ ಅನ್ನೋ ಅನುಮಾನ ಕಾಡುತ್ತಾ ಇತ್ತು.
ಅದೇ ಸರ್, ಆಯ್ತಲ್ಲ, ನೀವು ಸ್ಟೇಷನಿಗೆ ಕರೆ ಕಳಿಸ್ಕೋಬೇಕಾಯ್ತು, ಹೋಗಿ ಕರ್ಕೊಂಬರ್ಬೇಕಾಯ್ತು. ಆ ನಮ್ನಿ ನುಗ್ಗಿ ಹೋಗಿ ಪೊಲೀಸ್ ಜೀಪ್ಗಳು ತಗೊಂಡು
ಮನೆ ಒಳಗಡೆ ನುಗ್ಗಿದಾಗ ಪೊಲೀಸ್ ಕೈಲಿ ಹರೀಶ್ ಅಂತಿದ್ದಾರೆ, ಅವನು ಕೊರಳು ಪಟ್ಟಿ ಹಿಡಿದು ಹೊಡೆಯಕ್ ಹೋಗ್ತಾರೆ ಹಸೇನ್ ಅನ್ನೋರು ಒಳಗಡೆ ಇದ್ದವರು. ಅವಾಗ ಇವರು ಕೊರಳು ಪಟ್ಟಿ ಹಿಡಿದಿದ್ದಾರೆ.
ಅದನ್ನೇ ಹೇಳಿದ್ನಲ್ಲ ಸರ್.
ವಿಡಿಯೋ ಇದೆಯಲ್ಲ, ಒಬ್ಬ ಪೊಲೀಸಿನ ಕಾಲರ್ಗೆ ಕೈ ಹಾಕಿ ಅವರ ಮುಷ್ಟಿ ಹಿಡಿದು ಹೊಡೆಯೋದು, ಅದು ವಿಡಿಯೋ ಅದು ವೈರಲ್ ಆಗಿದೆ.
ಅಲ್ಲ ಸರ್,
ಅದ್ರ ಬಗ್ಗೆ
ಈಗ ನಾವೇನು ಹೇಳ್ತೀವಿ, ಊಟಕ್ಕೆ ಕೂತ್ಕೊಂಡಿದಾರೆ ಅಂತ ಅವ್ರ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳಿದಾವೆ. ಏಕಾಏಕದಮ್ ಇವರೆಲ್ಲ ಆ ನಮ್ನೆ ನುಗ್ಗಿದಾಗ ಸಣ್ಣ ಪುಟ್ಟ, ನಾನು ಹೇಳಿದ್ದೀನಿ, ಮೊದಲೇನೆ ಹೇಳಿದ್ದೀನಿ ನಿಮ್ಗೆ, ಏನಾರ ದಬ್ಬಾಟ ನೂಗಾಟ ಆದಾಗ ಏನಾರ ಆಗಿರ್ಬೋದು. ಅದು ಅಲ್ಲಿ ನುಗ್ಗಾಗ ಅಂತ ಕಾರಣ ಏನಿತ್ತು?
ಅಲ್ಲ, ಇವರು ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಈಗ ನೋಡಿ ಸರ್, ಇದರಲ್ಲಿ ಯಾರು ಮಾಡಿಸಿದ್ರು ಅನ್ನೋಕ್ಕಿಂತ ಇದು ಆಗಿರೋದಂತೂ ಸತ್ಯ. ಈಗ ಅಲ್ಪಸಂಖ್ಯಾತರಿಗೆ ನಾವು ಟಿಕೆಟ್ ಕೇಳ್ತಾ ಇದೀವಿ ಅಂತೇಳಿ ಇದು ರಾಜಕೀಯ ಕುತಂತ್ರನೂ ಇದೆ.
ಟಿಕೆಟ್ಗಾಗಿ ಅಲ್ಲೇ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಎರಡು ಗುಂಪು ಆಗಿದೆ ಅಂತ.
ಯಾವುದು ಗುಂಪಾಗಿಲ್ಲ, ಎಲ್ಲ ಒಂದೇ ಗುಂಪು.
ಎಲ್ಲ ಒಗ್ಗಟ್ಟಿದೆ ಸರ್.
ಒಂದೇ ಗುಂಪು.
ಮತ್ತೆ ಯಾರು ಮಾಡಿದ್ರು ಅಂತ, ಯಾರು ರಾಜಕೀಯ?
ನೋಡಿ ಸರ್, ಇದು ರಾಜಕೀಯ ಕುತಂತ್ರ ಅನ್ನೋಕ್ಕಿಂತಾನು ಇದು ನೀವು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳಿಗೆ ಅಂತ ಏನಾಗಿತ್ತು, ತಾವು ಮಾಧ್ಯಮದವರಿಗೆ ನಾವು ರಿಕ್ವೆಸ್ಟ್ ಮಾಡಿ ಏನು ಕೇಳೋದಂದ್ರೆ, ಅಂತ ಘಟನೆ ಏನಾಗಿತ್ತು ಅಂತ ಅವ್ರ ಮನೆ ನುಗ್ಗಿದ್ರಂತ ನೀವು ಅವ್ರಿಗೂ ಕೇಳಿ.
ರಾಜಕೀಯ ಕುತಂತ್ರ ಅಂತಂದ್ಮೇಲೆ ಯಾರು ಮಾಡಿಸಿರ್ಬೋದು ಅಂತ ನೀವು?
ಅದು ಗೊತ್ತಿಲ್ಲ, ಕಾಣದ ಕಣ್ಣು ಕೈ ಗೊತ್ತಾಗುತ್ತೆ, ಗೊತ್ತಾಗುತ್ತೆ.
ಈಗ ಅಯೂಬ್ ಖಾನ್ ಅವರು ಮೂರು ಜನನು ಅರೆಸ್ಟ್ ಆಗಿದ್ದಾರೆ, ಮಕ್ಕಳು, ಮೂರು ಜನ ಮಕ್ಕಳು ಅರೆಸ್ಟ್ ಆಗಿದ್ದಾರೆ. ಒಂಥರ ಅವರು ರೌಡಿಗಳ ಥರ ಅನ್ನೋ ಥರ ಸಮಾಜದಲ್ಲಿ
ಸೃಷ್ಟಿ ಮಾಡ್ತಾರೆ. ನಾನು ಪ್ರಶ್ನೆ, ನಾನು ಸಾಕ್ಷಿ ಇದ್ದೀನಿ. ಆ ಹುಡುಗ ಅಮಾನುಲ್ಲಾ ಸಾಹೇಬ್ರ ಮಕ್ಕಳಿಗೂ ಏನು ಹೇಳಿಲ್ಲ, ಈ ಹುಡುಗನಿಗೆ ಅಮಾನುಲ್ಲಾ ಸಾಹೇಬ್ರ ಮಕ್ಕಳು ಏನು ಹೇಳಿಲ್ಲ. ಜಗಳ ಮಾಡಿದ್ದು ಇವ್ರ ಮಗ, ಏನೋ ಫೋನಲ್ಲಿ ಹೇಳಿದ್ದು ಇವ್ರ ಮಗ, ಕೇಳಿದ್ದವರು. ಅವ್ರವ್ರು ಜಗಳ ಮಾಡೋದನ್ನ ಇವ್ರು ನಡು ಹೋಗಿ ಬಿಡ್ಸಕ್ಕೆ ಹೋಗಿರೋದು. ಬಿಡ್ಸಕ್ಕೆ ಹೋದಾಗ ಅವ್ನಿಗೆ ಹೊಡೆತ ಬಿದ್ದಿದೆ. ಅವ್ರು MLC ಮಾಡ್ಸಕ್ಕೆ ಬಂದ್ರೆ ಸತ್ಯ. ಆ MLC ಮಾಡ್ಸಕ್ಕೆ ಬಂದಾಗ ಇಲ್ಲಿ ಅವ್ರು ಬಂದು ಇಲ್ಲಿ ಏನೇನಾಗಿದೆ ಅದು ನಮಗೆ ಗೊತ್ತಿಲ್ಲ.
ಅಂದ್ರೆ ಅಯೂಬ್ ಖಾನ್
ಇದು ಏನಾಗ್ಬೇಕು ಈಗ? ಏನಾಗ್ಬೇಕಂತೀರಿ ಈಗ?
ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಅವ್ರಿಗೆ ನ್ಯಾಯ ಯಾರಿಗೆ? ಅಯ್ಯಪ್ಪ ಪೈಲ್ವಾನ್ರ ಮಕ್ಕಳು ಇದರಲ್ಲಿ ಅಮಾಯಕರಿದ್ದಾರೆ. ಇದರಲ್ಲಿ ಈ ಜಗಳದಲ್ಲಿ ಅವ್ರ ಸ್ವಂತ ಜಗಳನೇ ಅಲ್ಲ ಇದು. ಅವ್ರ ಸ್ವಂತ ಜಗಳ ಆಗಿದ್ರೆ ನಾವು ಮಾತಾಡ್ತಿದ್ದಿಲ್ಲ.
ಸರ್ಕಾರಿ ಜಾಗೆಯಲ್ಲಿ ಗಲಾಟೆ ಆಗಿರೋದ್ರಿಂದ ಕೇಸ್ ಅಷ್ಟೊಂದು ಇದಾಗಿರುತ್ತೆ ಸರ್. ಈಗ ಖಾಸಗಿ ಸ್ಥಳದಲ್ಲಿ ಆಗಿದ್ರೆ ಈ ರೇಂಜ್ಗೆ ಹೋಗ್ತಾ ಇರಲಿಲ್ಲ. ಬಟ್ ಅವ್ರಿಗೆ ಆ ಪ್ರಕರಣ ಆಗಿರೋದು ಸರ್ಕಾರದಿಂದ ಸಾರ್ವಜನಿಕ ಸ್ಥಳದಲ್ಲಿ ಗಲಾಟೆ ಆಗಿದೆ ಸರ್. ಎಲ್ಲ ವಿಡಿಯೋಗಳಿದೆ ಅದು.
ಸರ್, ನೋಡಿ ಸರ್.
ಇದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ಇದು ಕಾಣದ ಕೈಗಳು.
ಅದೇ ಕಾನೂನು ಕೈಗಳು ಎದಕ್ಕೋಸ್ಕರ ವಿಡಿಯೋ
ಅದು ಇದು ನೀವು ಕೇಳ ಇದು ನೋಡಿದ್ರೆ ಈಗ ಎಲೆಕ್ಷನ್ ಇರೋದ್ರಿಂದ ಏನಾದರೂ ಪಕ್ಷದವ್ರು ಮಾಡಿದಾರೆ ಅಂತಂದು ಅದು ತಪ್ಪದು. ಇದು ಕಾಣದ ಕೈಗಳು. ಒಟ್ಟು ಅವರು ಬೆಳಿತಕ್ಕಂಥದ್ದು ಬೆಳಿಬಾರ್ದು ಅಂತೇಳಿ ಬೇರೆಯವ್ರು ಮಾಡ್ತಾ ಇರೋದು ಕುತಂತ್ರ ಇದೆ.
ಬೆಳಿಬಾರ್ದು ಅಂತೇಳಿ.
ನಿಮ್ಮ ಹೆಸರು?
ನನ್ನ ಹೆಸರು ದಾದಾಪೀರ್ ಅಂತೇಳಿ. ನಾನು ಮೈನಾರಿಟಿ ಪ್ರೆಸಿಡೆಂಟು. ಅಲ್ಲದೆ ನಾನು ಅಯ್ಯೂಬ್ ಪೈಲ್ವಾನ್ ಆತ್ಮೀಯ.
ಓಕೆ.
ಬನ್ನಿ.